ಪ್ರಚೋದನೆಗೆ ಒಳಗಾಗಿ ಶಾಸಕರು ಹಾಗೂ ಕಾರ್ಯಕರ್ತರ ಬಗ್ಗೆ ಮಾತನಾಡಿ ಸಾಮಾಜಿಕ ಜಾಲತಾಣದಲ್ಲಿ ಬಿಟ್ಟಿರುವುದಕ್ಕೆ ಕ್ಷಮೆಯಾಚಿಸುತ್ತೇನೆಂದು ಮುಖಂಡ ಶಿವಕುಮಾರ್ ತಿಳಿಸಿದರು. ಮಳವಳ್ಳಿ ಪಟ್ಟಣದ ನಾಲ್ಕನೇ ವಾರ್ಡ್ನ ತಮ್ಮ ಕಚೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಬೇರೆ ಪಕ್ಷದವರು ನಿಮ್ಮ ನಾಯಕರು ನಿನಗೆ ಏನು ಮಾಡಲಿಲ್ಲ ಎಂದು ಪ್ರಚೋದನೆಗೆ ಒಳಪಡಿಸಿದ ಹಿನ್ನೆಲೆಯಲ್ಲಿ ಈ ಘಟನೆ ನಡೆದಿದೆ. ಕಾಂಗ್ರೆಸ್ ಕಾರ್ಯಕರ್ತನಾಗಿ ನಮ್ಮ ಪಕ್ಷ ಕಾರ್ಯಕರ್ತರು ಹಾಗೂ ನಾಯಕರ ಬಗ್ಗೆ ನಾನು ಮಾತನಾಡಿರುವುದು ತಪ್ಪು ಎಂಬ ಅರಿವಿನಿಂದ ಕ್ಷಮೆ ಕೇಳುತ್ತಿದ್ದೇನೆಂದು ಹೇಳಿದರು. ಕಳೆದ ಹತ್ತು ವರ್ಷಗಳಿಂದ ಕಾಂಗ್ರೆಸ್ ಕಾರ್ಯಕರ್ತನಾಗಿ ಪಕ್ಷದ ಕಾರ್ಯಕ್ರಮ ಹಾಗೂ ಎಲ್ಲ ಚುನಾವಣೆಗಳಲ್ಲೂ ಕಾರ್ಯಕರ್ತರನ್ನು ಸಂಘಟಿಸುವುದರ ಮೂಲಕ ಪಕ್ಷದ ಬಲವರ್ಧನೆಗೆ ಪ್ರಾಮಾಣಿಕವಾಗಿ ದುಡಿಯುತ್ತಿದ್ದೇನೆ. ಶಾಸಕ ಪಿಎಂ ನರೇಂದ್ರ ಸ್ವಾಮಿಯವರು ತನಗೆ ಕೊಟ್ಟಿರುವ ಎಲ್ಲ ಜವಾಬ್ದಾರಿಯನ್ನು ಸಮರ್ಪಕವಾಗಿ ನಿರ್ವಹಿಸಿ ಮೆಚ್ಚುಗೆಗೆ ಪಾತ್ರವಾಗಿದ್ದಾನೆ. ಮುಂದಿನ ದಿನಗಳಲ್ಲಿ ಇಂತಹ ತಪ್ಪು ನನ್ನಿಂದ ಆಗದಂತೆ ಎಚ್ಚರ ವಹಿಸುವುದರ ಜೊತೆಗೆ ನರೇಂದ್ರ ಸ್ವಾಮಿಯವರು ಹಾಕಿಕೊಟ್ಟ ಹಾದಿಯಲ್ಲಿಯೇ ನಡೆಯುತ್ತೇನೆಂದು ಭರವಸೆ ನೀಡಿದರು. ಕಾಂಗ್ರೆಸ್ ನಾಯಕರು ಹಾಗೂ ಕಾರ್ಯಕರ್ತರನ್ನು ಟೀಕೆ ಮಾಡಿರುವುದು ನನಗೆ ವೈಯಕ್ತಿಕವಾಗಿ ನೋವಾಗಿದೆ. ಕಾಂಗ್ರೆಸ್ ಸದಸ್ಯನಾಗಿರುವ ನನ್ನ ಮಾತನ್ನು ಮನಸ್ಸಿಗೆ ಹಾಕಿಕೊಳ್ಳದೆ ಕುಟುಂಬದ ಸದಸ್ಯನೆಂದು ತಿಳಿದು ಕ್ಷಮಿಸಬೇಕೆಂದು ಕೋರಿದರು.
ಇದು ಪ್ರಚೋದನೆಯಿಂದ ಆಡದಂಥ ಮಾತುಗಳೇ ಹೊರತು ನನ್ನ ಮನಸ್ಸಿನ ಮಾತುಗಳಲ್ಲ. ಮತ್ತು ಇದು ನಾನು ಒಬ್ಬ ಕಾಂಗ್ರೆಸ್ಸಿಗ ಕಾರ್ಯಕರ್ತನಾಗಿದ್ದು ನಮ್ಮ ಪಕ್ಷದವ್ರ ಮೇಲೆ ನಾನು ಈ ರೀತಿ ಟೀಕೆ ಮಾಡಿರೋದು ನನಗೆ ಮನಸ್ಸಿಗೆ ನೋವಾಗಿದೆ. ದಯವಿಟ್ಟು ಕಾಂಗ್ರೆಸ್ ಕಾರ್ಯಕರ್ತರಲ್ಲಿ ಮತ್ತು ಶಾಸಕರಾದ ನರೇಂದ್ರ ಸ್ವಾಮಿ ಅವರಲ್ಲಿ ನಾನು ಕ್ಷಮೆ ಕೇಳ್ತೀನಿ. ನಾನೊಬ್ಬ ಕಾಂಗ್ರೆಸ್ ಕಾರ್ಯಕರ್ತ ಆಗಿದ್ದು ಬೇರೆಯವ್ರಿಗೆ ಈ ವಿಷಯನ ಆಹಾರ ಮಾಡಿಕೊಟ್ಟೆ, ಅದು ನಂದು ತಪ್ಪಾಗಿದೆ. ಮತ್ತು ಸಾಹೇಬ್ರಿಗೋಸ್ಕರ ನಾನು ಹಿಂಗೆ ಕಳೆದ ಎಂಟತ್ತು ವರ್ಷದಿಂದ ಯಾವ ರೀತಿ ದುಡ್ದಿದ್ದೀನೋ ಇನ್ನು ಮುಂದಕ್ಕೂ ಅವ್ರು ಹೇಳೋದಂಥ ಕೆಲಸ ಕಾರ್ಯನ ತುಂಬ ಅಚ್ಚುಕಟ್ಟಾಗಿ ಮಾಡ್ಕೊಂಡು ಹೋಗ್ತೀನಿ. ನಾನು ಕೂಡ ಒಬ್ಬ ಕಾಂಗ್ರೆಸ್ ಕುಟುಂಬದಲ್ಲಿ ಒಬ್ಬ ಅಂತ ತಿಳ್ಕೊಂಡು ದಯವಿಟ್ಟು ಕಾಂಗ್ರೆಸ್ ಕಾರ್ಯಕರ್ತರು ಯಾವುದೇ ಕಾರಣಕ್ಕೂ ಮನ್ಸ್ಗೆ ಹಾಕಬೇಡಿ. ನಿಮಗೆ ನಾನು ಕೈ ಮುಗಿದು ಸಾರಿ ಕೇಳ್ತಾ ಇದ್ದೀನಿ, ಯಾರೂ ಕೂಡ ಮನ್ಸ್ಗೆ ಹಾಕಬೇಡಿ. ನಿಮ್ಮ ಕಾಂಗ್ರೆಸ್ ಕುಟುಂಬದಲ್ಲಿ ನನ್ನ ಒಬ್ಬ ಅಂತ ನೀವು ತಿಳ್ಕೊಂಡು ದಯವಿಟ್ಟು ನನ್ನ ನಾನು ಆಡಿರುವಂಥ ಮಾತು ಮಾತನ್ನು ದಯವಿಟ್ಟು ಯಾರು ಮನ್ಸ್ಗೆ ಹಾಕಬೇಡಿ. ಶಾಸಕ ನರೇಂದ್ರ ಸ್ವಾಮಿ ಅವ್ರಿಗೂ ಹೇಳ್ತಾ ಇದ್ದೀನಿ, ನಾನು ಏನೋ ಹಣ ತಪ್ಪು ಮಾಡಿದ್ದೀನಿ, ನಾನು ಇನ್ನು ಆಡಿರೋ ಮಾತನ್ನು ನಾನು ವಾಪಸ್ಸು ತಗೊಳಕ್ಕಾಗಲ್ಲ, ಅದರಿಂದ ಸಾರಿ ಕೇಳ್ತಾ ಇದ್ದೀನಿ. ಯಾರೋ ಒಂದು ಮಾತುಗಳಿಗೋಸ್ಕರ ನಾನು ಹೇಳ್ಬಿಟ್ಟೆ, ಇನ್ನು ಯಾವತ್ತೂ ನಾನು ಆ ರೀತಿ ಮಾತಾಡಲ್ಲ, ನಿಮ್ಮ ವಿರುದ್ಧಗೂ ಮಾತಾಡಲ್ಲ, ಏನೂ ಮಾತಾಡಲ್ಲ. ನೀವು ಮೊದಲು ಹೆಂಗೆ ಜವಾಬ್ದಾರಿಗಳು ಕೊಟ್ಟರಿ ಆ ಜವಾಬ್ದಾರಿಗಳನ್ನ ಹೇಗೆ ಸಮರ್ಥವಾಗಿ ನಿಭಾಯಿಸಿದ್ನೋ ಹಾಗೆ ಮುಂದಕ್ಕೂ ನಿಭಾಯಿಸ್ಕೊಂಡು ಹೋಗ್ತೀನಿ ಅಣ್ಣ. ದಯವಿಟ್ಟು ನನ್ನ ಬಗ್ಗೆ ಯಾವುದೇ ಅನುಮಾನ ಪಟ್ಕೋಬೇಡಿ ಅಣ್ಣ. ನಾನು ಮುಂದೆ ಹಿಂದೆಯಿಂದ ಹೆಂಗೆ ನಿಷ್ಠೆಯಿಂದಿದ್ನೋ ಅದೇ ಥರ ಇನ್ನು ಮುಂದೆ ಸಾಯೋ ತನಕ ನಿಷ್ಠೆಯಾಗಿರ್ತೀನಿ ಕಣ. ಇಷ್ಟು ನಾನು ನಿಮ್ಗೆ ಹೇಳ್ತೀನಿ ಅಣ್ಣ. ಇನ್ನೇನಾರು ಇದ್ದರೆ ದಯವಿಟ್ಟು ಅಣ್ಣ ನಿಮ್ಮ ಮನ್ಸಲ್ಲಿ ಮಡಿಕೊಂಡ್ರೆ ನನ್ನ ಕ್ಷಮಿಸ್ಬೇಕು ಅಂತ ಕೇಳ್ಕೊತೀನಿ ಅಣ್ಣ.